ಬಿಜೆಪಿಯಿಂದ ಪ್ರತಿಭಟನೆಗಳು. ಕಾರಣ ಏನು ಅಂತ ಕೇಳಿದ್ರೆ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ. ಹಾಗೆ ಗದಗದಲ್ಲಿ ಕೂಡ ಇವತ್ತು ಗಾಂಧಿ ಮಹಾತ್ಮ ಗಾಂಧಿ ಸರ್ಕಲ್ದಲ್ಲಿ ಬೃಹತ್ ಪ್ರತಿಭಟನೆ ನಡೀತು. ಗದಗ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ ನೇತೃತ್ವದಲ್ಲಿ ರಾಜ್ಯದಲ್ಲಿ ಬಾಣಂತಿಯರ ಸಾವು, ಅಮಾಯಕರ ಆತ್ಮಹತ್ಯೆಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರವನ್ನ ವಜಾಗೊಳಿಸಬೇಕು, ಸುಮಾರು ನಮ್ಮ ಎಂಟು ಬೇಡಿಕೆಗಳನ್ನು ಈಡೇರಿಸಬೇಕು, ಅದಕ್ಕೆ ಸ್ಪಂದಿಸಬೇಕು ಅಂತ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿದ್ದಾರೆ ಇವತ್ತು ಗದಗ ಜಿಲ್ಲಾ ಆ, ಮಹಿಳಾ ಮೋರ್ಚಾದವರು, ಬಿಜೆಪಿದು. ಅವ್ರ ಬೇಡಿಕೆ ಇಷ್ಟೇ, ಸುಮಾರು ಎಂಟು ಬೇಡಿಕೆ ಇದ್ದಾವೆ. ಬಾಣಂತಿಯರ ಸಾವು, ಆಮೇಲೆ ಗುತ್ತಿಗೆದಾರರು ಆತ್ಮಹತ್ಯೆ, ಸಚಿನ್ ಅನ್ನೋರು ಈಗ ಆತ್ಮಹತ್ಯೆ ಆಗಿದ್ದಾರೆ, ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಹೆಸರಿದೆ, ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸ್ಬೇಕು, ಇಲ್ಲ ಅವ್ರು ರಾಜೀನಾಮೆ ಕೊಡಬೇಕು. ಹೀಗೆ ಇವತ್ತು ಬೃಹತ್ ಪ್ರತಿಭಟನೆ ಗಾಂಧಿ ಸರ್ಕಲ್ದಲ್ಲಿ ಮಾಡಿದ್ರು, ಅವರು ಸರ್ಕಾರ ವಿರುದ್ಧ ಘೋಷಣೆ ಮಾಡಿದ್ರು. ಆಮೇಲೆ ಜಿಲ್ಲಾಡಳಿತ ತೆರಳಿ ಎ ಡಿ ಸಿ ಅವರಿಗೆ ಮನವಿ ಕೊಟ್ಟರು, ಕಾಂಗ್ರೆಸ್ ಸರ್ಕಾರ ಇದನ್ನು ವಜಾಗೊಳಿಸಿ, ಇದು ತೆಗೆದುಹಾಕಿ, ಜನ ವಿರೋಧಿ ಇದೆ, ರೈತ ವಿರೋಧಿ ಇದೆ, ಭ್ರಷ್ಟತೆಯಲ್ಲಿ ತೊಡಗಿದೆ, ಆಮೇಲೆ ಬಾಣಂತಿಯರ ಸಾವಿಗೆ ಕಾರಣ ಆಗಿದೆ, ಅಮಾಯಕರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ದರ ಹೆಚ್ಚಳ ಆಗ್ತಾ ಇದೆ, ಏನು ಜನರ ಸಾಮಾನ್ಯರ ಬದುಕಿಗೆ ದೊಡ್ಡ ಕಂಟಕ ಆಗಿದೆ ಈಗಿನ ಸರ್ಕಾರ, ಭ್ರಷ್ಟ ಸರ್ಕಾರ. ಮೊನ್ನೆಂತರೂ ಸಿದ್ದರಾಮಯ್ಯನವರಿಗೆ ಎರಡು ಮೂರು ದಿನ ಆಯ್ತು ಹೇಳ್ತಾ ಇದ್ದ ಅಧಿಕಾರಿಗಳಿಗೆ, ಭ್ರಷ್ಟರು ನೀವು, ಭ್ರಷ್ಟರು ನೀವು, ಆಡಳಿತವನ್ನು ಸುಧಾರಿಸಲೇಬೇಕು, ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡ್ಬೇಕಂದ್ರೆ ಹೆಚ್ಚಾಗ್ತಾ ಇದೆ ಅಂತ ಅವರೇ ಬೇಜಾರು ಮಾಡ್ಕೊಂಡಿದ್ದಾರೆ. ಇವತ್ತಿನ ಗದಗ ಜಿಲ್ಲಾ ಆಡಳಿತ ವ್ಯವಸ್ಥೆ ನೋಡಿಬಿಟ್ರೆ ಗೊತ್ತಾಗತ್ತೆ ಎಂಥ ಭ್ರಷ್ಟ ಆಡಳಿತ ನಡೆದಿದೆ ಅಂತ, ಎಂಥ ವ್ಯವಸ್ಥೆ ಇದೆ ಅಂತ. ಆ ಪ್ರಭಾರಿಗಳಂತೂ ಇಷ್ಟು ದುಬಾರಿ ಆಗ್ಯದಾರ, ಆ ಒಂದಿಷ್ಟು ಮೂರ್ನಾಲ್ಕು ಇಲಾಖೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಮೂರು ಬಿಟ್ಟಿದಾವ. ಆಮೇಲೆ ಹೇಳ್ತೀನಿ ಅವ್ರ ಬಗ್ಗೆ ಒಂದು ಮಾಡೋಣ. ಮೂರು ಬಿಟ್ಟಿದಾವ, ಒಂದಿಷ್ಟು ಅದಾವು ತೋರಿಸ್ತೀನಿ ವಿತ್ ಫೋಟೋ ಅವರ ಇದನ್ನೆಲ್ಲ. ಇಂಥ ಇಂಥ ಅವಕ್ಕೆ ಏನಾದ್ರೂ ಒಂದು ತಮ್ಮ ವ್ಯಕ್ತಿತ್ವ, ಆ ಸ್ಥಾನ ಮಾನ, ಆ ಚೇರು, ಥೂ ನಾಲಾಯಕತನ ಅನಿಸ್ತೈತೆ ಅವ್ರನ್ನ ನೋಡಿದ್ರೆ. ಅವರು ಸೋಷಿಯಲ್ ಮೀಡಿಯಾದಾಗ ಬರೋದು, ಆ ಪ್ರಚಾರ ಪ್ರಿಯತೆ, ಆ ಮಿನಿಸ್ಟರ್ ಬಂದಾಗ ಹಿಂದ್ ನಿಲ್ಲೋದು, ಪಕ್ಕಕ್ಕೆ ನಿಲ್ಲೋದು, ಕಿವ್ಯಾಗ ಓದೋದು, ಏ ಅಯ್ಯೋ, ಇಂಥ ಒಂದು ಇಂಥ ಈ ರೀತಿ ಅಸಹ್ಯಕರ ವ್ಯಕ್ತಿತ್ವ ಎಂದೂ ನಾನು ನೋಡಿಲ್ಲ. ಅಂಥವ್ರು ಇರಬಾರ್ದವ್ರು. ಅವರು ಅಧಿಕಾರಕ್ಕೆ, ಆ ವ್ಯವಸ್ಥೆಗೆ, ಆ ಕುರ್ಚಕ್ಕೆ ದೊಡ್ಡ ಇದು ಏನು ಅಂದ್ರೆ ಕಪ್ಪು ಚುಕ್ಕೆ.
ಅಂತ ಒಂದು ವ್ಯಕ್ತಿತ್ವ. ಅಬ್ಬಾ, ಅವ್ರನ್ನ ಅವ್ರನ್ನ ನೋಡಿದ್ರೆ ಹಾಲು ಹೊಡಿತಾವ, ಅವ್ರ ಹೆಸರು ಹೇಳಿದ್ರೆ ಹಾಲು ಹೊಡಿತಾವ. ಅಂತ ಒಂದು ಅಂತ ನಾಲಾಯಕ್ ವ್ಯಕ್ತಿತ್ವ ಅವು. ಅವು ಇನ್ಚಾರ್ಜ್ ಇದಾವು, ಪ್ರಭಾರಿ ಅಧಿಕಾರಿಗಳು ಅವು ಎಲ್ಲ. ಈ- ಅಂತ ಒಂದು ಭ್ರಷ್ಟತೆ ಇವತ್ತು ರಾಜ್ಯದಲ್ಲಿದೆ. ಸೊ ಈ ಭ್ರಷ್ಟ ಸರ್ಕಾರವನ್ನು ವಜಾಗೊಳಿಸಬೇಕು, ಆತ್ಮಹತ್ಯೆ ಕಾರಣವಾಗುವಂತ ಸರ್ಕಾರವನ್ನ ವಜಾಗೊಳಿಸಬೇಕು. ಈಗ ಹಾಗೆ ಇವತ್ತು ಆ, ಘೋಷಣೆ ಕೂಗಿ ಅವರು ಮನವಿ ಕೊಟ್ಟಿದ್ದಾರೆ. ಅವ್ರು ಏನು ಘೋಷಣೆ ಕೂಗಿದ್ರು ನಾನು ನಿಮ್ಗೆ ಕಾಣಿಸ್ತೀನಿ ನೋಡಿ.
ಪ್ರಿಯಾಂಕ ಖರ್ಗೆ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಭಾರತ್ ಮಾತಾ ಕಿ! ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಜನವಿರೋಧಿ ಹೇಳಿಕೆ ಕೊಡ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರಿಗೆ, ರಾಮಲಿಂಗ ರಾಮಲಿಂಗಾರೆಡ್ಡಿ ಅವರಿಗೆ, ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರವನ್ನು ವಜಾಗೊಳಿಸಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಮೂಲಕ ಪ್ರತಿಭಟನೆ ನಡೆಸಿ ಆ, ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ದಾರೆ. ರಾಜ್ಯಪಾಲರು ಸ್ಪಂದನೆ ಮಾಡಬೇಕು, ಕೂಡಲೇ ಸರ್ಕಾರವನ್ನ ಕಿತ್ತೊಗಿಬೇಕು, ತೆಗೆದು ಹಾಕಬೇಕು, ವಜಾಗೊಳಿಸಬೇಕು, ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಪಡಿಬೇಕು, ಹಿಂಗೆಲ್ಲ ಹೇಳಿದ್ದಾರೆ. ಅದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಒಟ್ಟು ಬೃಹತ್ ಪ್ರತಿಭಟನೆ ಮೂಲಕ ತಮ್ಮ ಒತ್ತಾಯವನ್ನ ಮಾಡಿದ್ದಾರೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.